ಶುದ್ಧ ಕುಡಿಯುವ ನೀರನ್ನು ಮಲಿನಗೊಳಿಸುತ್ತಿರುವ ಹೋಂಸ್ಟೇಗಳ ತ್ಯಾಜ್ಯ ನೀರು. joida ತಾಲೂಕಿನ ಪ್ರಧಾನಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಉಸೇಲಿ ಪ್ರದೇಶದ ಜನತೆಗೆ ಶುದ್ಧ ಕುಡಿಯುವ ನೀರಿಗಾಗಿ ಹಾಹಾಕಾರ. ಅದು ದಟ್ಟ ಅರಣ್ಯದ ನಡುವೆ ಇರುವ ಸುಂದರ ಪ್ರದೇಶ. ಕಳೆದ ಮೂರು ವರ್ಷಗಳ ಹಿಂದಿನವರೆಗೆ ಇಲ್ಲಿ ಒಂದು ದಿನವೂ ನೀರಿನ ಸಮಸ್ಯೆ ಇರಲಿಲ್ಲ. ಆದರೆ ಕಳೆದ ಮೂರು ವರ್ಷಗಳಿಂದ ಇಲ್ಲಿಯ ಜನತೆಗೆ ಶುದ್ಧ ಕುಡಿಯುವ ನೀರು ಸಿಗದೆ ನೀರಿಗಾಗಿ ಒಂದೆರಡು ಕಿಲೋಮೀಟರ್ ದೂರಕ್ಕೆ ಸಾಗಿ ತರುವ ಸ್ಥಿತಿ ನಿರ್ಮಾಣವಾಗಿದೆ. ಮಳೆಗಾಲದಲ್ಲಿಯೂ ನೀರಿಗಾಗಿ ಸಮಸ್ಯೆ ಎದುರಿಸುತ್ತಿರುವ ಭವ್ಯ ಭಾರತದ ಏಕೈಕ ಪ್ರದೇಶ ಅಂದರೆ ಇದು ಎನ್ನಲು ಅಡ್ಡಿಯಿಲ್ಲ.
Santa.
ಅಂದ ಹಾಗೆ ಆ ಊರಾದರೂ ಯಾವುದು ಎನ್ನುವ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. joida ತಾಲೂಕಿನ ಪ್ರಧಾನಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಹತ್ತನ್ನೆರಡು ಮನೆಗಳನ್ನು ಹೊಂದಿರುವ ಮಜಿರೆಯೇ ಉಸೇಲಿ. ಇಲ್ಲಿರುವ ಮನೆಗಳಿರುವ ಪ್ರದೇಶದ ಮೇಲ್ಗಡೆ ಕೆಲವು ಹೋಮ್ಸ್ಟೇಗಳು ನಿರ್ಮಾಣಗೊಂಡಿವೆ. joida ತಾಲೂಕಿನಲ್ಲಿ ಪ್ರವಾಸೋದ್ಯಮ ವ್ಯಾಪಕವಾಗಿ ಬೆಳೆಯುತ್ತಿರುವ ಹಿನ್ನೆಲೆಯಲ್ಲಿ ಹೋಮ್ಸ್ಟೇಗಳು ನಿರ್ಮಾಣವಾಗುವುದು ಸಹಜ. ಅದರ ಬಗ್ಗೆ ಇಲ್ಲಿಯ ಜನತೆಯಿಂದ ಯಾವುದೇ ತಕರಾರಿಲ್ಲ. ಆದರೆ ಇಲ್ಲಿ ಹೋಮ್ಸ್ಟೇಗಳಿಂದ ಬರುವ ತ್ಯಾಜ್ಯ ನೀರು ಸ್ಥಳೀಯ ಜನತೆಯ ಹೊಲಕ್ಕೆ ಬರುತ್ತಿರುವುದರಿಂದ ಕಳೆದ ಮೂರು ವರ್ಷಗಳಿಂದ ಇಲ್ಲಿಯ ಜನರ ಬಾವಿಯ ನೀರು ಮಲಿನಗೊಂಡಿದೆ.
Santa.
ಇದು ಎಲ್ಲಿಯವರೆಗೆ ಮಲಿನಗೊಂಡಿದೆ ಎಂದರೆ ಕುಡಿಯಲು ಯೋಗ್ಯವಲ್ಲದ ಸ್ಥಿತಿಯವರೆಗೆ ಮಲಿನಗೊಂಡಿದೆ. ಹಾಗೆಂದು ಇದು ನಾನು ಹೇಳುತ್ತಿಲ್ಲ. ಅಲ್ಲಿಯ ಜನರು ತಮ್ಮ ಬಾವಿಯ ನೀರನ್ನು ಪ್ರಯೋಗಾಲಯಕ್ಕೆ ಕಳುಹಿಸಿ ನೀರನ್ನು ಪರೀಕ್ಷಿಸಿ ಬಂದಿರುವ ವರದಿಯನ್ನು ಸ್ಪಷ್ಟಪಡಿಸುತ್ತಿದ್ದಾರೆ. ಹಾಗಾಗಿ ಇಲ್ಲಿಯ ಬಾವಿಯ ನೀರು ಯಾವುದೇ ಕಾರಣಕ್ಕೂ ಕುಡಿಯಲು ಹಾಗೂ ಬಳಕೆಗೆ ಯೋಗ್ಯವಲ್ಲ. ಶುದ್ಧ ಕುಡಿಯುವ ನೀರಿಗಾಗಿ ತಮ್ಮ ತಮ್ಮ ವಾಹನಗಳ ಮೂಲಕ ಒಂದೆರಡು ಕಿಲೋಮೀಟರ್ ಸಾಗಿ ಬ್ಯಾರಲ್ಗಳಲ್ಲಿ ನೀರನ್ನು ತುಂಬಿಕೊಂಡು ಬರುವುದು ಪ್ರತಿದಿನದ ಇಲ್ಲಿಯ ಜನತೆಯ ಬಹಳ ಮುಖ್ಯವಾದ ಕಾಯಕವಾಗಿ ಬಿಟ್ಟಿದೆ. ಇನ್ನು ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಇಲ್ಲಿಯ ಜನ ತಮ್ಮ ಹೊಲ ಗದ್ದೆಗಳಿಗೆ, ಅಡಿಕೆ ತೋಟಕ್ಕೆ ಕೆಲಸಕ್ಕಾಗಿ ಹೋಗಲೇಬೇಕು. ಇಲ್ಲಿ ಹೊಲ ಗದ್ದೆಗಳು ಹಾಗೂ ಅಡಿಕೆ ತೋಟಕ್ಕೆ ತ್ಯಾಜ್ಯ ನೀರು ಹರಿದು ಬರುತ್ತಿರುವುದರಿಂದ ಇಲ್ಲಿಯ ಜನತೆ ಚರ್ಮ ರೋಗದ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ.
Santa.
ಇನ್ನು ಸ್ಥಳೀಯ ಗ್ರಾಮ ಪಂಚಾಯಿತಿಯವರಿಗೆ ಇಲ್ಲಿಯ ಸಮಸ್ಯೆಯ ಬಗ್ಗೆ ಗಮನಕ್ಕೆ ತಂದರೂ ಗ್ರಾಮ ಪಂಚಾಯಿತಿಯವರು ಸಂಬಂಧಿಸಿದ ಹೋಮ್ಸ್ಟೇಗಳವರ ಮೇಲೆ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡು ಸಮಸ್ಯೆ ಬಗೆಹರಿಸುವುದನ್ನು ಬಿಟ್ಟು ಕೈಕಟ್ಟಿ ಕುಳಿತಿರುವುದರಿಂದಲೇ ಇಲ್ಲಿಯ ಜನತೆಯ ಕುಡಿಯುವ ನೀರಿನ ಸಮಸ್ಯೆ ಸಮಸ್ಯೆಯಾಗಿಯೇ ಉಳಿದಿದೆ. ಇನ್ನು ಪ್ರವಾಸೋದ್ಯಮ ಇಲಾಖೆಯವರು ಕೂಡ ಹೋಮ್ ಸ್ಟೇಗಳಿಗೆ ಅನುಮತಿ ಕೊಟ್ಟ ನಂತರ ತನ್ನ ಕೆಲಸ ಆಯಿತೆಂದು ಕೈಕಟ್ಟಿ ಕುಳಿತರೆ ಹೀಗೆಯೇ ಆಗುವುದು ಎನ್ನುವುದನ್ನು ಹೆಚ್ಚು ವಿವರಿಸುವ ಅಗತ್ಯವಿಲ್ಲ.
ಹೋಮ್ ಸ್ಟೇಗಳು ಹೇಗಿರಬೇಕು? ಸ್ಥಳೀಯ ಜನರಿಗೆ ತೊಂದರೆಯಾಗದ ರೀತಿಯಲ್ಲಿ ಇದ್ದರೆ ಮಾತ್ರ ಚೆನ್ನ, ಇಲ್ಲವಾದಲ್ಲಿ ಸ್ಥಳೀಯ ಜನತೆಗೆ ಮಣ್ಣೇ ಗತಿ ಎಂಬಂತಾಗಿದೆ ಉಸೇಲಿಯ ಮಜರೆಯ ಸದ್ಯದ ಸ್ಥಿತಿ. ಪ್ರಧಾನಿ ಗ್ರಾಮ ಪಂಚಾಯಿತಿಯವರು ಜಲಜೀವನ ಮಿಷನ್ ಯೋಜನೆಯಡಿ ಕುಡಿಯುವ ನೀರು ಪೂರೈಕೆ ಕಾಮಗಾರಿಯನ್ನು ಕೈಗೆತ್ತಿಕೊಂಡಿದ್ದರೂ ಆ ಯೋಜನೆ ಮಾತ್ರ ಹಳ್ಳ ಹಿಡಿದಿದೆ ಅಂತಾರೆ ಸ್ಥಳೀಯರು. ಕುಡಿಯುವ ನೀರಿನ ಸಮಸ್ಯೆಯನ್ನು ಬಗೆಹರಿಸಿಕೊಡುವಂತೆ ಶಾಸಕರಿಗೂ ಮನವಿಯನ್ನು ಕೊಟ್ಟದ್ದಾಗಿದೆ. ಆದರೆ ಸಮಸ್ಯೆ ಮಾತ್ರ ಇನ್ನೂ ಬಗೆಹರಿದಿಲ್ಲ. ಈ ನಿಟ್ಟಿನಲ್ಲಿ ಹೋಮ್ ಸ್ಟೇಗಳಿಂದ ತ್ಯಾಜ್ಯ ನೀರು ಹೊಲ ಗದ್ದೆಗಳಿಗೆ ಬರದಂತೆ ಮತ್ತು ಅದು ಬಾವಿಯ ನೀರಿಗೆ ಸೇರದಂತೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು ಹಾಗೂ ನಿಗದಿತ ಮತ್ತು ತ್ಯಾಜ್ಯ ನೀರು ಸೇರದೇ ಇರುವಂತಹ ಜಾಗದಲ್ಲಿ ಹೊಸ ಬಾವಿ ನಿರ್ಮಾಣ ಮಾಡಿಕೊಡಬೇಕೆಂದು ಸ್ಥಳೀಯ ಜನತೆ ಶುಕ್ರವಾರ ಸಂಜೆ ಐದು ಗಂಟೆ ಸುಮಾರಿಗೆ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ಹಂಗಾಯ್ತು.
ಇದು ಕಾಲು ನಂದು ಹೊಲದೊಳಗೆ ಹೋಗಿದೆ.
ಹಾ,
ಆ ಹೊಲದೊಳಗೆ ಹೋಗಿದ್ರೆ ಕೆಲಸ ಪಾವಡೆ ಕೆಲಸ ಮಾಡ್ಬೇಕಾದ್ರೆ ಎಲ್ಲ ನೀರು ಸುರಿದ ಕಡೆ ಎಲ್ಲ ಕಾಲು ಹೀಗೆ ಆಗುತ್ತೆ.
ಅಲ್ಲ, ನೀರು ತಾಗಿದ ಕೂಡಲೇ ಹಂಗೆ ಆಗ್ತದ್ರಿ?
ನೀರು ಎಲ್ಲ ಸಂಡಾಸ ಇದು ಎಲ್ಲ ಮ್ಯಾಗಿಂದ ನೀರು ಬರ್ತೈತೆ. ಅವ್ರು ಸಂಡಾಸ ಅವರು
ಎಲ್ಲಿಂದ ಮೇಗಿಂದ ಅಂದ್ರೆ?
ಆ ರಿಸಾರ್ಟಿಂದ ಬರ್ತದೆ ಸರ್ ಅದು ಹೋಮ್ ಸ್ಟ್ಯಾಕ್.
ಇದು ರಿಸಾರ್ಟ್ ಕೊಟ್ಟಿದ್ದಾರೆ. ಹಾ ಹಾ
ಹಾ, ಎಷ್ಟು ಹೋಮ್ ಸ್ಟೇ ಇದೆ?
ಅಲ್ಲಿ ಮೂರಿದೆ,
ಹಾ, ಮೂರು ಹೋಮ್ ಸ್ಟೇ ಅವ್ರದ್ದು ಗಲೀಜ್ ನೀರು ಹಳ್ಳಕ್ಕೆ ಬಿಡುತ್ತಾರೆ.
ಮೂರು ಟೋಟಲ್ ನಾಲ್ಕು ಇದಾವೆ.
ಅದು
ನಾಲ್ಕು ನಾಲ್ಕು
ಒಂದು ಹೊರಗೆ
ಡ್ರೈನೇಜ್ ಇದೆಲ್ಲ ಮಾಡಿಲ್ಲ ಅವರು, ಸೆಪ್ಟಿಕ್ ಟ್ಯಾಂಕ್ ಎಲ್ಲ ಇಲ್ಲ.
ಹಾ ಅವ್ರು ಮಾಡಿದಂತ ಸರಿ ಮಾಡಿಲ್ಲ. ಅವರು ಮಾಡಿದರೆ ಆ ಮ್ಯಾಗಿನ
ಹಾ,
ಆ ಹೊಂಡ ತುಂಬಿ ಎಲ್ಲ ನೀರು ಹೊರಗೆ ಬರ್ತದೆ,
ತುಂಬಿಕೊಂಡು ಹೊರಗೆ ಬರ್ತದೆ.
ಗಲೀಜಿನವರು ತ್ಯಾಜ್ಯ ನೀರು.
ಆ ಗಲೀಜ್ ನೀರು ಆ ಎಲ್ಲ.
ಹಾಗಾಗಿ ನೀವು ಹಳ್ಳ ದಾಟೋದ್ರಿಂದ ಮತ್ತೆ ಅದೇ ನೀರು ಗದ್ದೆಗೆ ಬರೋದ್ರಿಂದ ನಿಮ್ಗೆ ಈ ರೀತಿ ಸಮಸ್ಯೆ ಆಗ್ತಾ
ಹಾ
ಈ ರೀತಿ
ಇದೆ.
ಹೌದು.
ಸಮಸ್ಯೆ ಆಗುತ್ತಿದೆ.
ಆದರೆ ಆ ಹೋಮ್ ಸ್ಟೇಕಿಂದ ಗಲೀಜ್ ನೀರು ಬಂದು ಆ ಬಾವಿಗೆ ನಮಗೆ ನೀರು ಕುಡಿ ಕುಡಿಯುವಂತ ಇಲ್ಲ. ಅದಕ್ಕಾಗಿ ನಾವು ಬೇರೆಯಿಂದ ಹಳ್ಳದಿಂದ ನೀರು ತಗೊಂಡು ಈ ತರ ಗಾಡಿಯಲ್ಲಿ
ಹೊಲದ ತುಂಬ್ಕೊಂಡು ಬಂದು ಕುಡಿತೀವಿ.
ತುಂಬಿಕೊಂಡು ಬಂದು ನಾವು ಕುಡಿತಾ ಇದ್ದೇವೆ.
ಎಲ್ಲಿಂದ ಹಳ್ಳ?
ಹಳ್ಳ ಒಂದು ಕಿಲೋಮೀಟರ್ ಆಗುತ್ತೆ.
ಒಂದ್ ಒಂದ್ ಕಿಲೋಮೀಟರ್ ಆಗ್ತದೆ.
ಹಾ, ಎಷ್ಟು ಮನೆ ಇದೆ? ಎಷ್ಟು ಮನೆಗಳಿಗೆ ಈ ಸಮಸ್ಯೆ ಆಗ್ತಾ ಇದೆ?
ಹತ್ತು ಮನೆ ಇದೆ.
ಹತ್ತು ಮನೆ.
ಸುಮಾರು ಹತ್ತು ಮನೆ ಇದೆ.
ಎಷ್ಟು ವರ್ಷದಿಂದ ಈ ಸಮಸ್ಯೆ ಇದೆ?
ಈ ಮೂರು ವರ್ಷ ಮೂರ್ ನಾಲ್ಕು ವರ್ಷ ಆಯ್ತು.
ಮೂರು ಮೂರ್ ನಾಲ್ಕು ವರ್ಷ ಆಯ್ತು ಈಗ.
ಆದ್ರೆ ಹಿಂದೆ ಯಾಕೆ ಸಮಸ್ಯೆ ಇರಲಿಲ್ಲ?
ಅದರ ಹಿಂದೆ ಬಾವಿಗೆ ನೀರು ಬರ್ತಿದ್ದು, ಅದು ಚಲೋ ಒಳ್ಳೆ ನೀರು ಬರ್ತಿದ್ದು.
ಈಗ ಯಾಕೆ ಒಳ್ಳೆ ನೀರು ಬರ್ತಾ ಇಲ್ಲ?
ಈಗ ನೀರು ಅದು ಬರ್ತದೆ, ಆದ್ರೆ ಕುಡಿಯೋ ಪರಿಸ್ಥಿತಿ ಇಲ್ಲ.
ಎಲ್
ಯಾಕಿಲ್ಲ?
ಆ ರಿಸಾರ್ಟಿನ ಗಲೀಜ್ ನೀರು ಎಲ್ಲ ಬಾವಿಗೆ ಬರ್ತದೆ.
ರಿಸಾರ್ಟ್
ಆ ಬಾವಿ ನೀರು ಕುಡಿದ್ರೆ ನಮ್ಗೆ ಇದಾಗ್ತಾ ಇಲ್ಲ.
ಬಿಮಾರಿ ಆಗುತ್ತೆ.
ಎಷ್ಟು ಹೋಮ್ ಸ್ಟೇ ರೆಸಾರ್ಟ್ ಇದೆ
ಇಲ್ಲಿ ನಾಲ್ಕು ಇದಾವೆ,
ನಿಮ್ಮ ಮನೆಯ ಮೇಲ್ಗಡೆ ಪ್ರದೇಶದಲ್ಲಿ?
ಮೇಲ್ಗಡೆ ಇದೆ, ಆ ಕೆಳಗಡೆ ನಮ್ದು ಬಾವಿ ಇದೆ.
ಹಾ ಹಾ ಅಲ್ಲ, ಅಲ್ಲಿದ್ದು ಗಲೀಜು ತ್ಯಾಜ್ಯ ಹೆಂಗ್ ಬರ್ಲಿಕ್ಕೆ? ಅವರು ಸೆಪ್ಟಿಕ್ ಟ್ಯಾಂಕ್ ಎಲ್ಲ ಕಟ್ಟೋದಿಲ್ಲ?
ಅಲ್ಲಿ ಸೆಪ್ಟಿಕ್ ಟ್ಯಾಂಕ್ ಕಟ್ಟಿದ ಮೇಲೆ ಸರ್ ಅದು ಓವರ್ಫ್ಲೋ ಆಗಿ ಹೊಲಕ್ಕೆ ಬಂದು ಹೊಲದಿಂದ ಬಾವಿಗೆ ಬರ್ತದೆ.
ಹ್ಮ್ ಹ್ಮ್ ಹಳ್ಳ ಹಳ್ಳ ಇದೆ.
ಹಳ್ಳ ಇಲ್ಲ,
ಹಳ್ಳ
ಹಾ
ಬರೇ ನಮ್ದು ಹೊಲ ಇದೆ.
ಹಾ
ಹೊಲದಿಂದ ಹೊಲದಲ್ಲಿ ನಮ್ಮ ಬಾವಿ ಇದೆ. ಆ ಕೆಮಿಕಲ್ ನೀರು ಅದು ಇದು ಎಲ್ಲ ಗಲೀಜ್ ನೀರು ನಾವು ಹೊಲದಲ್ಲಿ ಕೆಲಸನೂ ಮಾಡ್ಲಿಕ್ಕೆ ಹೋಗುದಿಲ್ಲ, ಗಬ್ಬು ವಾಸನೆ ಬರ್ತದೆ.
ಹಾ ಹಾ
ಟೆಸ್ಟ್ ಕೊನಿ ಕೆಲ ರಮೇಶ್ ಕೆಲ್ಲದೆ
ಟೇಸ್ಟ್ ಮಾಡಿದ್ದಿದೆ ನಮ್ಮ ಕಡೆ.
ಟೇಸ್ಟ್ ಮಾಡಿದ್ದದೆ ಗೋವಾದಲ್ಲಿ ಆ ನೀರು ತಗೊಂಡು ಹೋಗಿ ಟೇಸ್ಟ್ ಮಾಡಿದ್ದು.
ಹಾ.
ಅದು ಟೇಸ್ಟ್ ಮಾಡಿದ ಮೇಲೆ ಅದು ನೀರು ಕುಡಿಯುವಂತ ಪರಿಸ್ಥಿತಿ ಇಲ್ಲ ಅಂತ ಹೇಳಿ ಅವ್ರು ಹೇಳಿದ್ರು. ಟೇಸ್ಟ್ ಮಾಡಿ
ಈಗ ನೀವು ಈ ಬಗ್ಗೆ, ಈ ರೀತಿ ಸಮಸ್ಯೆ ಆಗಿರೋದ್ರ ಬಗ್ಗೆ, ಆಗ್ತಾ ಇರೋದ್ರ ಬಗ್ಗೆ ಪ್ರಧಾನಿ ಗ್ರಾಮ ಪಂಚಾಯತಿ ಅವರ ಗಮನಕ್ಕೆ ತಂದಿಲ್ವಾ?
ಅವು ನಾವು ಇದು ಮಾಡಿದೆ ಅವರಿಗೆ.
ಅವರು ಅವರು ಬಂದು ನೋಡಿ ಹೋಗಿದ್ದಾರೆ. ಪಂಚಾಯತಿ ಅವರು ಒಂದ್ಸಲ ಬಂದು ನೋಡಿ ಹೋಗಿದ್ದಾರೆ.
ಅಷ್ಟೇ, ಮತ್ತೇನು ಮಾಡಿಲ್ಲ.
ಹೌದು, ಬಂದು ನೋಡಿ ಹೋಗಿ ಅವರಿಗೆ ಏನೋ ಹೇಳಿದ್ರು.
ಏನು ಮಾಡಿಲ್ಲ.
ಆಮೇಲೆ ತಾತ್ಕಾಲಿಕ ಆಗಿ ನಾವು ಇದು ಮಾಡ್ತೇವೆ, ಬೇರೆ ಕಡೆ ಹೊಂಡ ಹೊಡೆದು ಅದು ನಾವು ನೀರು ಗಲೀಜು ಬರುವುದು ನಾವು ಬಂದ್ ಮಾಡ್ತೇವೆ ಅಂತ ಹೇಳಿ ಅವ್ರು ಹೇಳಿದ್ರು. ಆದ್ರೆ ಏನು ಅವರು ಆ ಥರ ಮಾಡಿಲ್ಲ.
ಓಟ್ ಹಾಕಿ ಗೆಲ್ಸುವವರು ಕೂಡ ನೀವೇ ಅಲ್ಲ, ನಿಮ್ ಕೆಲಸ ಮಾಡ್ಬೇಕಲ್ಲ ಅವರು.
ಹೌದು, ಮಾಡಬೇಕು.
ಮತ್ತೆ
ಅದು ಏನೋ ನಾವು ಹೋದ್ಮೇಲೆ ಹಾ ಹಾ ಅಂತ ಹೇಳ್ತಾ ಇದ್ರ, ಆಮೇಲೆ ಹಿಂದೆ ಹಿಂದೆ ಏನು ಪರಿಸ್ಥಿತಿ ಏನು ಮಾಡುವುದಿಲ್ಲ.
ಕೆಲಸ ಮಾಡುದು ವಿಚಾರ ಮಾಡುದಿಲ್ಲ ಅವರು.
ಹ್ಮ್ ಎಷ್ಟು ಸಲ ಯಾರ್ಯಾರಿಗೆ ಮನವಿ ಕೊಟ್ರಿ?
ಪಂಚಾಯತಿ
ಪಂಚ ಪಂಚಾಯತಿ ಕೊಟ್ಟೆವು ಸರ್.
ಹಾ,
ಹೌದು,
ಎಮ್ ಎಲ್ ಎ ಅವ್ರಿಗೆ ಕೊಟ್ಟಿದ್ದೀರಿ?
ಎಮ್ ಎಲ್ ಎ ಕೊಟ್ಟಿದ್ದೇವೆ.
ಅಲ್ಲೇ ಎಮ್ ಎಲ್ ಎ ಅಲ್ಲಿ ಹೋಗಿ ಬಂದೇವೆ ನಾವು.
ಹಾ, ಏನ್ ಹೇಳಿದ್ರು?
ಅವರು ಅಂದ್ರು ಇಲ್ಲ ನಿಮಗೆ ಹೊಸ ಬಾವಿ ನಾವು ಓಪನ್ ವೆಲ್ ಇದು ಮಾಡ್ತೇವೆ, ಕೊಡ್ತೇವೆ, ಇದು ಮಾಡಿ ಅಂತ ಹೇಳ್ತಾರೆ.
ಮತ್ತೆ ಜಲಜೀವನದ್ದು ಏನೋ ಒಂದು ಪ್ರಾಜೆಕ್ಟ್ ಇಲ್ಲಿ ಆಗಿದೆ ಅಂತ ಹೇಳ್ತಾರಲ್ಲ,
ಅದು ನಮ್ಮ ಊರಿಗಿಲ್ಲ, ನಮ್ಮ ಊರಿಂದ ಬೇರೆ ಊರಿಗೆ ಕೊಟ್ಟಾರೆ.
ಆ, ನಿಮ್ಮೂರಿಗೆಲ್ಲ
ಇಲ್ಲ,
ಇಲ್ಲ,
ನೀವು ನೀರಿಲ್ಲದೆ ಸಾಯ್ಬೇಕು ಅಂತ.
ನೀರು ನಮ್ದು. ಹಾ, ನೀರು ನಮ್ಮ
ಹೌದು,
ನೀರು ನಮ್ದು ಅವ್ರು
ಊರಿಂದ ಬೇರೆ ಊರಿಗೆ ಕೊಟ್ಟಾರೆ, ನಮ್ಗೆ ಕೊಡ್ಲಿಲ್ಲ.
ಈಗ ಪ್ರತಿದಿನ ನೀವು ಒಂದು ಕಿಲೋಮೀಟರ್ ದೂರ ಹೋಗಿ ಹಳ್ಳದಿಂದ ನೀರು ತರಬೇಕಾ?
ಕುಡಿ ಕುಡಿಲಿಕ್ಕೆ ನೀರು ನಾವು ಹೊರಗಿಂದ ತರಬೇಕು ಹಳ್ಳದಿಂದ.
ಈಗ ನಿಮ್ಗೆ ಏನಾಗ್ಬೇಕಾಗಿದೆ ನಿಮ್ಮ?
ಈಗ ನಮ್ಗೆ ಅದ ಈ ಒಂದಾದ್ರೆ ಆ ಮ್ಯಾಗಿಂದ ನೀರು ನೀರು ಅವ್ರು ನಮ್ಗೆ ಕೊಡ್ಬೇಕು, ಇಲ್ಲಾಂದ್ರೆ ಒಂದು ಬಾವಿ ಮಾಡಿ ಕೊಡ್ಬೇಕು ಇಲ್ಲಿ.
ಅಲ್ಲ, ಬಾವಿ ಮಾಡಿ ಕೊಟ್ರೆ ಅದೇ ಟೈಪ್ ನೀರು ಬರುದಲ್ಲ. ಆಲ್ರೆಡಿ ನಿಮ್ಮ ಹತ್ರ ಎಲ್ಲರ ಮನೆಯಲ್ಲಿ ಬಾವಿ ಇದೆ, ಬಾವಿ ಇದೆ ಅಲ್ಲ?
ಅಲ್ಲ, ಬೇರೆ ಜಾಗದಲ್ಲಿ ಅಂದ್ರೆ ಬೇರೆ ಹೊಲದಲ್ಲಿ ಇದೆ.
ಬೇರೆ ಜಾಗಕ್ಕೆ
ಈಗ ಈಗ ಇದು ಬಾವಿ ಹೊಲದಲ್ಲಿ ಇದೆ.
ಹಳ್ಳದ ಆಚೆಗೆ ಹೊಡೆದ್ರೆ ಅದು ಗಲೀಜ್ ನೀರು ಬರುವುದಿಲ್ಲ.
ಹಾ ಹಾ
ಹಳ್ಳದ ಈಚೆ ಕಡೆ ಹೊಲದಲ್ಲಿ ಹೊಡೆದ್ರು ಅದೇ ಪರಿಸ್ಥಿತಿ ಆಗುದು.
ಯಾರು ಬಾವಿ ಹೊಡೆದು ಕೊಡ್ಬೇಕು?
ಪಂಚಾಯತ್ ಪಂಚಾಯತ್ ಅವರು.
ಪಂಚಾಯತಿ ಅವರು.
ಪಂಚಾಯತಿಯವರು ಯಾರು ಇದು ಮಾಡ್ತಾರೆ ಅವ್ರು ಕೊಡ್ಬೇಕು ನಮ್ಗೆ.